ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಬಿಡಾಡಿ ದನಗಳ ಕಾದಾಟ, ರಸ್ತೆಯಲ್ಲಿ ಹೋರಿಕರು ಸಾವು. ಬೆದರಿದ ಬಿಡಾಡಿ ಹೋರಿಕರು ಒಂದು ಅಡ್ಡದಿಡ್ಡಿ ಓಡಾಡುವ ಸಂದರ್ಭದಲ್ಲಿ ಮತ್ತೊಂದು ಬಿಡಾಡಿ ದನದ ಕೋಡಿಗೆ ಸಿಲುಕಿ ಸಾವನ್ನಪ್ಪಿದ ಘಟನೆ ಕುಷ್ಟಗಿ ಪಟ್ಟಣದಲ್ಲಿ ಶನಿವಾರ ಮಧ್ಯಾಹ್ನ ನಡೆದಿದೆ. ಶ್ರೀ ಮಾರುತಿ ವೃತ್ತದಿಂದ ಕೇಂದ್ರೀಯ ಸಾರಿಗೆ ಬಸ್ ನಿಲ್ದಾಣಕ್ಕೆ ತೆರಳುವ ಡಿವೈಡರ್ ರಸ್ತೆಯ ಶರಣು ಮೆಡಿಕಲ್ ಬಳಿ ಈ ಘಟನೆ ಸಂಭವಿಸಿದೆ. ಚಲಿಸುತ್ತಿದ್ದ ಸಾರಿಗೆ ಬಸ್ ರಸ್ತೆಯಲ್ಲಿ ಹೊರಟಿದ್ದ ಬಿಡಾಡಿ ಹೋರಿಕರುವಿನ ಮೈಗೆ ತಾಗಿದೆ. ಭಯಕ್ಕೊಳಗಾದ ಹೋರಿಕರು ಜೀವ ಭಯದಲ್ಲಿ ರಸ್ತೆಯಲ್ಲಿ ಅಡ್ಡಾದಿಡ್ಡಿ ಓಡಲಾರಂಭಿಸಿದೆ. ಡಿವೈಡರ್ ರಸ್ತೆಯಲ್ಲಿಯೇ ಠಿಕಾಣಿ ಹೂಡಿದ್ದ ಬಿಡಾಡಿ ದನಗಳು ಬೆದರಿದ ಹೋರಿಕರುವನ್ನು ಕಂಡು ಒಂದಕ್ಕೊಂದು ಕಾದಾಡಲಾರಂಭಿಸಿವೆ. ಕಾದಾಟದಲ್ಲಿ ಸಿಲುಕಿದ ಹೋರಿಕರುವಿಗೆ ಮತ್ತೊಂದು ದನದ ಕೋಡು ಬಲವಾಗಿ ತಾಗಿದ್ದು, ಸ್ಥಳದಲ್ಲೇ ಕರು ಅಸುನೀಗಿತು ಎಂದು ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿವೆ. ಸ್ಥಳದಲ್ಲೇ ಅಸುನೀಗಿದ ಹೋರಿಕರುವಿಗೆ ಸಾರ್ವಜನಿಕರು ಹೂಮಾಲೆ ಹಾಕಿ ಪೂಜೆ ನೆರವೇರಿಸಿದ್ದಾರೆ. ಪಟ್ಟಣದ ಪ್ರಮುಖ ಜನನಿಬಿಡ ಹಾಗೂ ವಾಹನ ಸಂಚಾರ ದಟ್ಟಣೆಯಿಂದ ಕೂಡಿರುವ ಡಿವೈಡರ್ ರಸ್ತೆಗಳಲ್ಲಿ ಬಿಡಾಡಿ ದನಗಳ ಹಾವಳಿ ಮಿತಿ ಮೀರಿದೆ. ನಿತ್ಯ ಒಂದಕ್ಕೊಂದು ಕಾದಾಡುತ್ತಾ ರಸ್ತೆಗಿಳಿಯುವುದರಿಂದ ವಾಹನ ಅಪಘಾತಗಳು ಸಂಭವಿಸುತ್ತಿವೆ. ಟ್ರಾಫಿಕ್ ಸಮಸ್ಯೆ ಸಹ ಉಲ್ಬಣಿಸುತ್ತಿದೆ. ಪಾದಚಾರಿಗಳು ಭೀತಿಯಲ್ಲಿ ಸಂಚರಿಸುವಂತಾಗಿದೆ. ಕೆಲವರು ಆಸ್ಪತ್ರೆಗೆ ದಾಖಲಾದ ಉದಾಹರಣೆಗಳಿವೆ. ಯಾರಿಗಾದರೂ ಜೀವಹಾನಿಯಾದರೆ ಯಾರು ಹೊಣೆ ಎನ್ನುವಂತಾಗಿದೆ. ಕೂಡಲೇ ಸ್ಥಳೀಯ ಸಂಸ್ಥೆಯ ಮುಖ್ಯಾಧಿಕಾರಿಗಳು ಎಚ್ಚೆತ್ತು ಬೀಡಾಡಿ ದನಗಳ ನಿಯಂತ್ರಣಕ್ಕೆ ಮುಂದಾಗಬೇಕು. ದನ ಕರುಗಳನ್ನು ಬೀದಿಗೆ ಬಿಡುವ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸಾರ್ವಜನಿಕರ ಹಿತರಕ್ಷಣೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಹ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ರಸ್ತೆ ಸುರಕ್ಷತೆ ಕಾಪಾಡಬೇಕು ಎಂದು ವಾಹನ ಸವಾರರು ಹಾಗೂ ಪಾದಚಾರಿಗಳು ಒತ್ತಾಯಿಸುತ್ತಿದ್ದಾರೆ.